ಇನ್ನೊಂದು ವಿಚಾರ, ಲೇಡೀಸ್ ಗುಂಪು ಒಂದು 10 ಜನ ಹೆಂಗಸರಲ್ಲಿ ಒಂದು 3-4 ಜನ ಅಷ್ಟೇ ಮಾತಾಡಿದ್ದಾರೆ. ಅದರಲ್ಲಿ ಒಬ್ಬರು ಮಾತಾಡ್ತಾರೆ, ಗಂಡ ಹೆಂಡ್ತಿ ಹೆಂಡ್ತಿಗೆ ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು ಅಂತ. ನಮ್ಮ ದೇಶದಲ್ಲಿ ಅಲ್ಲ, ಎಲ್ಲ ದೇಶದಲ್ಲೂ ಪ್ರತಿ ಒಂದು ಮನೇಲೂ ಗಂಡ ಹೆಂಡ್ತಿ ಜಗಳ ಇದ್ದಿದೆ. ಇಲ್ಲದೆ ಇರೋ ಮನೇನ ಅವ್ರು ತಗೊಬಂದು ತೋರಿಸ್ಲಿ, ಆಮೇಲೆ ಅವ್ರು ಹೇಳಿದ್ದನ್ನ ನಾವು ಕೇಳೋಣ. ಅದು ಪರ್ಸ್ನಲ್ ವೈಯಕ್ತಿಕವಾಗಿದ್ದ ವಿಚಾರ ಅಲ್ಲಿ ಬರಲೇಬಾರ್ದಾಗಿತ್ತು, ಆದರೂ ಅವ್ರು ತಗೊಬಂದಿದ್ದಾರೆ. ಅದು ಕಾಂಟ್ರವರ್ಸಿ, ಅದಕ್ಕೋಸ್ಕರನೇ ಅವ್ರು ಬಂದಿದ್ದಾರೆ. ಇನ್ನೂ ಒಬ್ರು ಒಂದು ಹೆಂಗಸರು ಹೇಳಿದ್ರು, ಅವ್ರೇನು ಹೇಳ್ತಾರೆ, ಡಿ ಬಾಸ್ ಅವರು ಅವರ ಅಭಿಮಾನಿಗಳು ತುಂಬ ಕೆಟ್ಟದಾಗಿ ಮಾತಾಡ್ತಾರೆ, ಕಚಡಗಳು ಅಂತ ಹೇಳಿದ್ರು. ಅವರು ಯಾವ ರೀತಿ ವರ್ಡ್ನ ಯೂಸ್ ಮಾಡ್ತಾರೆ ಅದಕ್ಕೆ ತಕ್ಕ. ಈಗ ನೋಡಿ, ನಾನು ಒಂದು ಹೆಣ್ಣಾಗಿ ಇದೇ ಫಂಕ್ಷನಲ್ಲಿ ಈ ಥರ ದಾನ ಧರ್ಮ ಒಳ್ಳೊಳ್ಳೆ ಕೆಲಸಗಳನ್ನ ನಾವು ಮಾಡ್ತೀವಿ. ಯಾವಾಗ ನಮ್ಮ ಸ್ವಾಭಿಮಾನ ನಮ್ಮ ಬಾಸ್ಗೆ ಯಾವತ್ತಾರು ಒಂದು ಮಾತು ಕೆಟ್ಟದಾಗಿ ಬಂತು ಅಂತಂದರೆ ನಮ್ಮ ಕೈಲೂ ತಡ್ಕೊಳಕ್ಕಾಗಲ್ಲ. ಅವಾಗ ಏನು ಮಾಡ್ತೀವಿ, ನಮ್ಮ ಕೈಯಲ್ಲೂ ಒಂದು ಬ್ಯಾಡ್ ವರ್ಡ್ಸ್ ಬರ್ತವೆ. ಅದಕ್ಕೆ ಇವ್ರು ಸರಿ ಇಲ್ಲ ಅವ್ರು ಸರಿ ಇಲ್ಲ ಅಂತ ಅವ್ರು ನೋಟ್ ಮಾಡಬಾರ್ದು. ಇನ್ನೊಬ್ರು ಏನೋ ಇನ್ನೂ ಒಂದು ಲೇಡಿ ಒಬ್ರು ಹೇಳಿದ್ರು, ಪ್ರೇರಣೆ ಯಾರೂ ಇಲ್ಲ ನಮಗೆಲ್ಲ, ನಾವಾಗೇ ಬಂದಿರೋದು, ಎಲ್ಲ ದೇಶದಲ್ಲಿ ಎಲ್ಲ ಹೆಣ್ಮಕ್ಳು ಅಳ್ತಾ ಕೂತಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ ಬಾಸ್ ಅವ್ರು ಹೇಳಿದ ಮಾತಿಗೆ ಅಂತ. ಅವ್ರಿಗೆ ವೈಯಕ್ತಿಕವಾಗಿ ಹರ್ಟ್ ಆಗಿದೆ. ಅದೇ ವಿಚಾರಕ್ಕೆ ಅವರೂ ಹೇಳಿದಾರಲ್ಲ, ದಯವಿಟ್ಟು ಹೆಣ್ಮಕ್ಳು ಬೇಜಾರು ಮಾಡ್ಕೋಬೇಡಿ, ನಾನೊಂದು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ. ಅವ್ರು ವೈಯಕ್ತಿಕವಾಗಿ ಅವ್ರಿಗೆ ಹರ್ಟ್ ಆಗಿದೆ. ಯಾವುದೇ ಒಂದು ವ್ಯಕ್ತಿ ತುಂಬ ದಿನ ತಾಳ್ಮೆಯಿಂದ ಇರೋಕ್ಕಾಗಲ್ಲ, ಅವರು ಎಷ್ಟು ಅಂತ ಇರ್ತಾರೆ. ಯಾರಿಗೆ ಆಗಿರಲಿ ಸ್ವಾಭಿಮಾನ ತುಂಬ ಮುಖ್ಯ. ಅವ್ರು ಬುಡಕ್ಕೆ ಬಂತು ಅಂತಂದರೆ ಯಾರು ಯಾರಿಗೂ ಬಿಡಲ್ಲ, ನಾನಾಗಿರಲಿ ನೀವಾಗಿರಲಿ ಪ್ರತಿಯೊಬ್ಬರೂ. ಅದಕ್ಕೆ ಬಾಸು ಕೂಡ ಹೇಳಿದ್ದಾರೆ, ಅದನ್ನು ತಪ್ಪು ಅಂತ ಹೇಳೋರು ಇದೆಲ್ಲ ಒಂದು ಸಂಘಟನೆ, ಅದು ಯಾರು ಚೇಲಗಳಂತ ನಾನು ಹೇಳೋದು ಬೇಡ, ಇನ್ನೆಲ್ಲರಿಗೂ ಗೊತ್ತಾಗಿರುತ್ತೆ. ಆದ್ರೂ ಇದೆಲ್ಲ ಬೇಡ. ಈ ಕಾಂಟ್ರವರ್ಸಿಗಳು ನೀವೆಷ್ಟೇ ಮಾಡಿ, ನಮ್ಮ ಬಾಸ್ ಸುತ್ತ ಇರೋದು ಕೋಟೆ ಅಲ್ಲ, ಅಭಿಮಾನಿಗಳು. ಅಭಿಮಾನಿಗಳು ಅಂದರೆ ಅವ್ರನ್ನ ದಾಟೋಕ್ಕೆ ತುಂಬ ಕಷ್ಟಪಡಬೇಕು ನೀವು, ಅದು ದಾಟಿ ಬರೋಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ಅವ್ರನ್ನ ಟಚ್ ಮಾಡೋಕ್ಕೆ ನಾವು ಬಿಡೋದೇ ಇಲ್ಲ. ಇರೋವರೆಗೂ, ಕೊನೆ ಉಸಿರು ಇರೋವರೆಗೂ ನಮ್ಮ ಡಿ ಬಾಸ್ಗೋಸ್ಕರನೇ ಇಡೀ ಅಭಿಮಾನಿಗಳಿರ್ತೀವಿ.
ಸುಲ್ತಾನ್ಗೆ, ಚಾಲೆಂಜಿಂಗ್ ಸ್ಟಾರ್ಗೆ,
ನಮ್ ದೇವ್ರ ಡಿ ಬಾಸ್ಗೆ, ಚಾಲೆಂಜಿಂಗ್ ಸ್ಟಾರ್ಗೆ,
ಕನ್ನಡ ಅಧಿಪತಿಗೆ,
ಭೂಮಿ ಪುತ್ರ ಡಿ ಬಾಸ್ಗೆ. ಬಾಸು ಯಾರು? ಚಾಲೆಂಜಿಂಗ್ ಸ್ಟಾರ್. ನಮ್ ಬಾಸು ಯಾರು? Challenging star. Challenging star.
D boss, D boss, D boss.
ಇನ್ಯಾರು ಇದ್ದಾರೆ ಬಾಡಿ ಬಿಟ್ಟು?
ಇಸ್ಕೊಳ್ಳಿ, ಇಸ್ಕೊಳ್ಳಿ, ಹಂಗೆ ಇಸ್ಕೊಳ್ಳಿ, ಹಂಗೆ ಇಕ್ಕಿ, ಕೆಳಗಡೆ ಇಕ್ಕಿ.
ಅಲ್ಲ, ಅದು
ಇರಿ ಇರಿ.
ಬೆಲ್ಲ ಬೆಲ್ಲ. ಓಪನ್ ರಿಪೀಟೆಡ್ ನೀವೇ ಹೋಗಿ ಸರ್, ತಗೊಳ್ಳಿ, ಪರವಾಗಿಲ್ಲ. ನಿಮ್ಮ ಆಶ್ರಮಕ್ಕೆ ಹೋಗ್ತೀರಾ, ತಗೊಳ್ಳಿ, ಪರವಾಗಿಲ್ಲ. ನೀವೇ ಬನ್ನಿ ಸರ್, ತಗೊಳ್ಳಿ, ಪರವಾಗಿಲ್ಲ. ಸಾಕು. ಸಾರಿ. Okay, done.